ಹೌದು, ನೀವು ನೋಡ್ತಿರೋ ಈ ಹುಲುಸಾದ ಹಸಿರು ತುಂಬಿದ ಜೋಳದ ತೋಟ ಒಂದೊಂದು ಪೈರಿಗೂ ಎರಡು ಮೂರು ತೆನೆ ಬಿಟ್ಟು ಕೊಯ್ಲಿಗೆ ರೆಡಿಯಾಗಿರುವ ಪೆರೇಸಂದ್ರ ಬಳಿ ಕಮ್ಮಗಾನಹಳ್ಳಿ ಯುವ ರೈತ ಬಾಲರಾಜ್ ಬೆಳೆದ ಪಾಪ್ಕಾರ್ನ್ ಜೋಳ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎಂಬ ನಾಣ್ಣುಡಿಯಂತೆ ನಾವು ಏನೇ ಕೆಲಸ ಮಾಡಿದ್ರೂ ಹೊಟ್ಟೆ ಬಟ್ಟೆಗೆ ಸಾಲುತ್ತಿಲ್ಲವಲ್ಲ ಕಣಯ್ಯ ಅನ್ನೋ ಡೈಲಾಗ್ ಕೇಳಿಕೊಂಡು ಅಶ್ವತ್ಥ ಕಟ್ಟೆ ಮೇಲೆ ಕುಳಿತು ಹರಟೆ ಹೊಡೆಯೋ ಕಾಲ ಈಗ ಇಲ್ಲ. ತಂತ್ರಜ್ಞಾನ ಬೆಳೆದಂತೆಲ್ಲ ರೈತರು ಹೊಸ ಹೊಸ ಆವಿಷ್ಕಾರಗಳ ಮೂಲಕ ನೂತನ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ತಿದ್ದಾರೆ. ವಾಣಿಜ್ಯ ಬೆಳೆಗಳಿಗೆ ಲಕ್ಷಾಂತರ ರು ಬಂಡವಾಳ ಹೂಡಬೇಕಾಗುತ್ತದೆ. ಆದರೆ ಮೇಲೆ ತಿಳಿಸಿದ ಈ ಯುವ ರೈತ ಬಾಲರಾಜ್ ಸಾಂಪ್ರದಾಯಿಕ ಬೆಳೆ ಎರಡು ಸೊನ್ನೆ ಮೂರು ಏಳು ಅಮೇರಿಕನ್ ಹೈಬ್ರಿಡ್ ಬೆಳೆದು ಕಡಿಮೆ ಖರ್ಚಿನಲ್ಲಿ ಲಕ್ಷಾಂತರ ರು ಗಳಿಸುತ್ತಿದ್ದಾರೆ. ಕೇವಲ ಮೂರು ತಿಂಗಳು ಹತ್ತು ದಿನಗಳಲ್ಲಿ ಕೈಗೆ ಬರುವ ಈ ಬೆಳೆ ನಾಟಿ ಮಾಡಿ ಒಮ್ಮೆ ಕಳೆ ತೆಗೆದು ಒಂದೆರಡು ಬಾರಿ ರಸಗೊಬ್ಬರ ಕೊಟ್ಟು ಬೆಳೆ ಕೈಗೆ ಸಿಗೋವರೆಗೂ ನೀರು ಕೊಟ್ಟರೆ ಸಾಕು, ಬೆಳೆ ಆಗುತ್ತೆ. ಹೆಚ್ಚು ಜನ ಆಳು ಕಾಳು ಬೇಕಾಗಿಲ್ಲ. ಐದು ಕೆಜಿ ಜೋಳ ಹಾಕಿ ಒಂದು ಎಕರೆಯಲ್ಲಿ ಮೂವತ್ತು ಕ್ವಿಂಟಾಲ್ ಜೋಳ ಬೆಳೆದಿದ್ದಾನೆ. ದರವು ನೂರು ರೂಪಾಯಿ ಸಿಗುವ ಖಾತರಿ ಇದೆ. ಹಾಗಾಗಿ ಮೂರು ಲಕ್ಷಕ್ಕೂ ಅಧಿಕ ಆದಾಯ ಪಡೆಯುತ್ತೇನೆ. ಸುಮ್ಮನೆ ಹೆಚ್ಚು ಹೆಚ್ಚು ಬಂಡವಾಳ ಹಾಕಿ ಕೈ ಸುಟ್ಟುಕೊಳ್ಳೋ ಬದಲು ಇಂತಹ ಸುಲಭ ಹಾಗೂ ಖಾತರಿಯಾದ ಬೆಳೆ ಬೆಳೆಯಿರಿ ಎಂದು ರೈತ ಬಾಲರಾಜ್ ರೈತ ವರ್ಗಕ್ಕೆ ಸಲಹೆ ನೀಡಿದ್ದಾರೆ.
ಈಗ ಒಂದು ಐದು ಕೆ ಜಿ ಉಣಿದ್ದೀವಿ. ಐದು ಕೆ ಜಿಗೆ ಒಂದು ಐವತ್ತು ಸಾವಿರ ಖರ್ಚು ಬಂದಿದೆ. ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ಖರ್ಚು ಬಂದಿದೆ. ಈಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಆಗ್ಬೋದು ಸರ್. ಇನ್ನು ಜಾಸ್ತಿನೇ ಆಗುತ್ತೆ ಅಂತ ನಮ್ಮ ನಿರೀಕ್ಷೆ ಇದೆ.
ನಿರೀಕ್ಷೆ
ಮೂವತ್ತು ಕ್ವಿಂಟಲ್ ಆದರೂ ಮೂರು ಲಕ್ಷ ಏನು ಮೋಸ ಇಲ್ಲ ಸರ್. ಮೂರು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ ಗ್ಯಾರಂಟಿ ಇದೆ, ಸಿಗುತ್ತೆ ಸರ್. ಜೋಳ ಯಾವತ್ತು ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಕಮ್ಮಿ ಬಂಡವಾಳ, ಪ್ರಾಫಿಟ್ ಜಾಸ್ತಿ ಬಂದು ಬರುತ್ತೆ.
ಹೆಚ್ಚು ಲಾಭ.
ಜೋಳ ಮುಂಚೆಯಿಂದ ಬೆಳೆದಿದ್ದೀವಿ, ಎಲ್ಲರೂ ಬೆಳೆದಿದ್ದೀವಿ ರೈತರು. ಬಟ್ ಸ್ವಲ್ಪ ಹೈಬ್ರಿಡ್ ಬೆಳೆದು ಬೆಳೆದ್ರೆ ಸ್ವಲ್ಪ ಲಾಭ ಚೆನ್ನಾಗಿ ಬರುತ್ತೆ, ಇಳುವರಿ ಬರುತ್ತೆ. ಹೆಚ್ಚಿನ ಹೆಚ್ಚಿದ ಹೆಚ್ಚಿದಾಗಿ ಎಲ್ಲ ರೈತರೆಲ್ಲ ಬೆಳೆದ್ರೆ ಒಳ್ಳೆ ರೇಟ್ ಸಿಗುತ್ತೆ.
ಇನ್ನು ಈ ನೂತನ ಮಾದರಿ ತಳಿಯನ್ನ ಅಮೆರಿಕಾದಿಂದ ತಂದು ರೈತರಿಗೆ ಕೊಟ್ಟು ಬಂಪರ್ ಬೆಳೆಗೆ ಕಾರಣರಾದ ರೈತ ಮಿತ್ರ ಜೋಳದ ಕಿಟ್ಟಿ ಎಂದು ಹೆಸರಾಗಿರುವ ರಾಮಕೃಷ್ಣಪ್ಪ, ನಾನು ಹತ್ತಾರು ವರ್ಷಗಳಿಂದ ಜೋಳ ಮಾರಾಟ ಮಾಡೋದು, ಖರೀದಿ ಮಾಡೋದು ಮಾಡ್ತಿದ್ದೇನೆ. ಆದರೆ ಬೆಲೆ ಇಲ್ಲದೆ ಕೈ ಸುಟ್ಟುಕೊಂಡು ಜೋಳ ಬೆಳೆಯೋದನ್ನ ನಿಲ್ಲಿಸಿದ್ದ ರೈತರಿಗೆ ಈ ಹೊಸ ತಳಿಯೊಂದು ತಂದು ಕೊಟ್ಟಿದ್ದರಿಂದ ಈ ಯುವ ರೈತ ಸಕ್ಸಸ್ ಆಗಿದ್ದಾರೆ. ಇದರಿಂದ ಈಗ ಎರಡು ಸೊನ್ನೆ ಮೂರು ಏಳು ಹೈಬ್ರಿಡ್ಗೆ ಬೇಡಿಕೆ ಹೆಚ್ಚಾಗಿದೆ. ಅದಕ್ಕಾಗಿ ಈಗ ಎರಡು ಲೋಡ್ ಲಾರಿ ಬೀಜ ತರಿಸುತ್ತಿದ್ದೇವೆ. ಇದರಿಂದ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶಕ್ಕೆ ಹೋಗುತ್ತಿದ್ದ ಪಾಪ್ಕಾರ್ನ್ ಬೆಳೆ ಹಾಗೂ ಬೆಲೆ ನಮ್ಮ ರೈತರಿಗೆ ಸಿಗಲಿ ಅನ್ನೋದು ನಮ್ಮ ಆಸಕ್ತಿ ಎಂದಿದ್ದಾರೆ.
ನಮ್ಮ ರೈತರಿಗೆ ಇದೇ ಬೀಜ ಕಂಟಿನ್ಯೂಸ್ ಆಗಿ ಕೊಟ್ಟರೆ ಆ ಏನು ನಮ್ಮ ರೈತರು ಬೆಳೀತಾ ಇರೋ ಮುಂಚೆಯಿಂದ ಈ ಬೆಳೆನ ನಾವು ಕಂಟಿನ್ಯೂಸ್ ಆಗಿ ಇದರಲ್ಲಿ ರೈತರಿಗೂ ಅನುಕೂಲ ಆಗುತ್ತೆ. ನಮ್ಮ ಲೋಕಲ್ಲು ಮುಂಚೆಯಿಂದ ಬೆಳೆ ಇಲ್ಲೇ ಬರ್ತಾ ಇರೋದ್ರಿಂದ ಇಲ್ಲೇ ಇರೋ ಇರಬೇಕು ಅನ್ನೋ ಆಸೆಯಿಂದ ನಾವು.
ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ K S Narayanaswamy, E news TV, Chikkaballapur.